ಬೆಳಗಾವಿಯ ಟಿಳಕ್ವಾಡಿಯಲ್ಲಿರುವ ಓಂಕಾರೇಶ್ವರ ಮಂದಿರದ ಬಳಿ ಸರ್ವಲೋಕ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ವೀರೇಶ್ ಬಸಯ್ಯ ಹಿರೇಮಠ್ ಅವರು ಮರಗಳ ಕೆಳಗಡೆ ಇಟ್ಟ ಸುಮಾರು ಇನ್ನೂರ ಐವತ್ತಕ್ಕೂ ಅಧಿಕ ಫೋಟೋಗಳನ್ನು ಸಂಗ್ರಹಿಸಿ ವಿಧಿವಿಧಾನಗಳ ಮೂಲಕ ವಿಸರ್ಜನೆ ಮಾಡಿದರು. ಬೇಸಿಗೆ ಕಾಲ ಆರಂಭವಾಗಿರುವ ಹಿನ್ನೆಲೆಯಲ್ಲಿ ಮರಗಳ ಮಹತ್ವವನ್ನು ಜನರಿಗೆ ತಿಳಿಸಿಕೊಡಬೇಕು ಎನ್ನುವ ಉದ್ದೇಶದಿಂದ ವೀರೇಶ್ ಬಸಯ್ಯ ಹಿರೇಮಠ್ ಅವರು ದೇವರ ಫೋಟೋ ಸಂಗ್ರಹಿಸಿ ಓಂಕಾರೇಶ್ವರ ಮಂದಿರದ ಪರಿಸರದಲ್ಲಿ ಗಿಡ ನೆಡುವುದರ ಮೂಲಕ ಜನರು ಪರಿಸರ ಕಾಳಜಿ ವಹಿಸಬೇಕೆನ್ನುವ ಸಂದೇಶ ನೀಡಿದರು. ಅಲ್ಲದೆ ದೇವರ ಫೋಟೋಗಳನ್ನು ಮರ ಮತ್ತು ಗಿಡದ ಕೆಳಗಡೆ ಇಡುವ ಬದಲು ವಿಧಿವಿಧಾನದ ಮೂಲಕ ಅವುಗಳನ್ನ ವಿಸರ್ಜನೆ ಮಾಡಬೇಕೆಂದು ಸಾರ್ವಜನಿಕರಿಗೆ ತಿಳುವಳಿಕೆ ನೀಡಿದರು. ಈ ಸಂದರ್ಭದಲ್ಲಿ ಸಾಗರ್ ಶಿವರಾಯ್, ವಿನಾಯಕ್ ಜಾಧವ್, ಸಾಗರ್ ಪೂಜಾರಿ, ಅಮಿತ್ ರಾವುತ್, ಮಾನಿಕ್ ಗಣಾಚಾರಿ, ಗರೇಶ್ ಗವಳಿ, ಮಾನಿಕ್ ಉಪಾಧ್ಯ, ರಾಜು ಪಾಟೀಲ್, ಪ್ರಮೋದ್ ಕುರ್ನಾಕರ್, ರೋಹಿತ್ ರಾವತ್ ಮತ್ತು ಆಯತಿ ಸ್ಟ್ಯಾಂಡ್ ಫ್ರೆಂಡ್ಸ್ ಬಳಗ ಉಪಸ್ಥಿತರಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.